ಹಾಯ್ ಹಲೋ ಆಲ್, ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಶುಕ್ರವಾರ. ಶುಕ್ರವಾರ ಆಗಿರೋದ್ರಿಂದ ಮಹಾಲಕ್ಷ್ಮಿಗೆ ತುಂಬ ಒಳ್ಳೆಯ ವಾರ ಅಲ್ಲ, ಮಹಾಲಕ್ಷ್ಮಿ ವಾರ. ಸೊ ನನ್ನ ಪೂಜೆ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ, ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾರಲ್ಲ, ಸೊ ಏನಾದರೂ ಒಂದು ಅವ್ರಿಗೂ ಯಾವಾಗಲೂ ಒಂದೇ ಥರ ತಿಂದು ಬೇಜಾರಾಗಿರುತ್ತಲ್ವ, ಒಂದು ಡಿಫ್ರೆಂಟಾಗಿ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ನಾನು ಸೊಪ್ಪುಗಳನ್ನ ತೊಳೆದ್ಬಿಟ್ಟು ಹೆಚ್ಚಿ ಇಟ್ಟಿದ್ದೀನಿ. ಇಲ್ಲೊಂದು ಸುಮಾರು ಒಂದು ನಾನು ನಾಲ್ಕು ಸೊಪ್ಪು ಬಳಸಿದ್ದೀನಿ. ಪಾಲಕ್, ಮೆಂತ್ಯೆ, ಸ್ವಲ್ಪ ದಂಟು ಆ್ಯಂಡ್ ಸಬ್ಸಿಗೆ ಸೊಪ್ಪನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಆನಿಯನ್ ಕಟ್ ಮಾಡಿದ್ದೀನಿ. ಆನಿಯನ್ನ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಟೇಸ್ಟಿಗೆ ಒಂಥರ ಚೆನ್ನಾಗಿರುತ್ತೆ ಅದು, ಜೀರಿಗೆದು ಫ್ಲೇವರ್ ಚೆನ್ನಾಗಿರುತ್ತಲ್ವ, ಅದಕ್ಕಾಗಿ ಸ್ವಲ್ಪ ಜೀರಿಗೆ. ಇದೊಂದು ಒಳ್ಳೆ ಪ್ರೋಟೀನ್, ವಿಟಮಿನ್, ಕ್ಯಾಲ್ಶಿಯಮ್ ಇರತಕ್ಕಂಥ ಒಂದು ರೊಟ್ಟಿ ಮಾಡೋಣ. ಬಳಿಯೋ ರೊಟ್ಟಿ ಅಂತಾರಲ್ಲ, ಅದನ್ನು ಮಾಡೋಣ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ರುಚಿಗೆ ನೋಡ್ಕೊಳ್ಳಿ. ಪುಡಿ ಉಪ್ಪೇ ಹಾಕ್ಕೊಳ್ಳಿ, ಕಲ್ಲುಪ್ಪಾದರೆ ಕರಗಲ್ಲ. ಸ್ವಲ್ಪ ಕಮ್ಮಿ ಇದ್ದರೂ ಪರವಾಗಿಲ್ಲ, ಜಾಸ್ತಿ ಬೇಡ. ನಾನು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಇಷ್ಟೇ ಇರೋದು ಎಲ್ಲನೂ ಇದರಲ್ಲಿ ಒಂದೊಂದು ನೋಡಿ. ಈ ಗ್ಲಾಸ್ ಒಂದು ನೂರು ನೂರೈವತ್ತು ಗ್ರಾಮ್ ಬರುತ್ತೆ ಇದು. ಈ ಒಂದು ಚಿಕ್ಕದು ಕಪ್ಪಲ್ಲಿ ಗೋಧಿ ಹಿಟ್ಟು ಬೆರೆಸ್ತಾ ಇದ್ದೀನಿ. ಮತ್ತು ಇಷ್ಟು ರಾಗಿ ಸೇರಿಸ್ತಾ ಇದ್ದೀನಿ, ರಾಗಿ ರಾಗಿ ಹಿಟ್ಟು. ಆಮೇಲೆ ಇಷ್ಟು ರವೆ. ರವೆ ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ ನಾನು, ಒಂದು ಮುಕ್ಕಾಲು ಭಾಗ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಂದು ಸಲ ಹಾಗೆ ಕೈಯಲ್ಲಿ ಮಿಕ್ಸ್ ಮಾಡೋಣ. ಆಮೇಲೆ ನೀರು ಸೇರಿಸ್ಕೊಂಡು ನಮಗೆ ಅದಕ್ಕೆ ರೊಟ್ಟಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ದೋಸೆಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ಅದಕ್ಕೆ ಕಲಸೋಣ. ಈ ಥರ ಇದ್ದರೆ ಬಳಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಪಕ್ಕದಲ್ಲಿ ಹಾಗೆ ಒಂದು ಬೌಲಲ್ಲಿ ನೀರು ಇಟ್ಕೊಂಡ್ಬಿಡಿ. ಸ್ವಲ್ಪ ಆಯಿಲ್ನ ನಾನು ಗ್ರೀಸ್ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಈ ಥರ ಸೈಡಿಗೆ ಹಾಕೋಬೇಕು. ಸೊಪ್ಪು ಸ್ವಲ್ಪ ಕಡಿಮೆ ಹಾಕೋಬೋದು. ನನಗೇನೆಂದರೆ ಜಾಸ್ತಿ ಸೊಪ್ಪಿರಲಿ ಅಂತಲೇ ನಾನು ಹಾಕಿರೋದು. ಮಕ್ಕಳೆಲ್ಲ ಸೊಪ್ಪಿನ ಪಲ್ಯ ಮಾಡಿಕೊಟ್ರೆ ಅಷ್ಟೆ. ಇದೆಲ್ಲ ನೀವು ಮಾಡ್ತೀರಾ, ಬಟ್ ನಾವು ಮಾಡೋದು ಒಬ್ಬೊಬ್ಬರು ಮಾಡೋದು ಒಂದೊಂದು ಟೇಸ್ಟು ಡಿಫ್ರೆಂಟ್ ಇರುತ್ತೆ, ಮಾಡೋ ಶೈಲಿ ಕೂಡ ಡಿಫ್ರೆಂಟ್ ಇರುತ್ತಲ್ವಾ. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಬಿಟ್ಟು ಕ್ಲೋಸ್ ಮಾಡೋಣ. ಇದು ಒಂದು ಒಂದು ಒಂದೂವರೆ ನಿಮಿಷ ಚೆನ್ನಾಗಿ ಬೇಯುತ್ತೆ. ಗೊತ್ತಾಗುತ್ತೆ, ತವಾ ಮೇಲೆ ಬೀಳ್ತಾ ಇರುತ್ತೆ ಹೆಂಚು ಮೇಲೆ, ಆವಾಗ ಅದು ಸೌಂಡ್ ಮಾಡುತ್ತೆ. ಸೊ ಈ ಥರ ಇದ್ರ ಮಧ್ಯದಲ್ಲಿ ಎಷ್ಟೊಂದು ಪಾತ್ರೆ ಇದೆ ತೊಳೆದಿರೋದು, ಇನ್ನು ಜೋಡಿಸ್ಬೇಕು ಇದೆಲ್ಲನೂ. ಎಷ್ಟೊಂದು ಕೆಲಸ ಇರುತ್ತಲ್ಲ ಮನೇಲಿರೋರಿಗಂತೂ. ಇವಾಗ ಲಿಡ್ ತೆಗಿಯೋಣ, ಆಗಿದೆ ನೋಡಿ. ಹಿಂಗೆ ಎತ್ತಿದ್ರೆ ಅದು ಈ ಥರ ಬರಬೇಕು, ಎದ್ದೇಳಬೇಕು ರೊಟ್ಟಿ, ಆವಾಗ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇಲ್ಲಾಂದರೆ ಹಿಂಗೆ ಎತ್ತಿದಾಗ ಅದು ಕಚ್ಕೊಂಡಿದೆ ಅಂದರೆ ಇನ್ನೊಂದು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡು. ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತದೆ ಗೊತ್ತಾ ಸೊಪ್ಪಿಂದು ಘಮ. ಆಹಾ, ಸೊಪ್ಪುದೇ ಘಮ ಚೆನ್ನಾಗಿ ಬರ್ತಾ ಇರೋದು. ಮತ್ತೆ ಮುಚ್ಚೋಣ. ನಂದು ಲಂಚ್ ಪ್ಲೇಟು. ಇದಕ್ಕೆ ಮೊಸರು ಹಾಕಿದ್ದೀನಿ, ಹುಚ್ಚೆಳ್ಳು ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ ನಮ್ಮ ಅತ್ತೆನೇ ಮಾಡಿ ಕೊಟ್ಟಿರೋದು, ಊರಿಂದ ಕಳಿಸಿರೋದು. ಸೊ ತುಂಬ ಚೆನ್ನಾಗಿ ಹಚ್ಕೊಳಕ್ಕೆ ಬೇಕಾಗಲ್ಲ ಪಲ್ಯ ಏನೂ, ಮೊಸರು ಇದ್ದರೆ ಸಾಕು. ಚಟ್ನಿ ಪುಡಿನೂ ಆಪ್ಷನ್ನು. ನಾನಲ್ಲಿ ಮೆಣಸಿನ್ಕಾಯಿ ಸೊಪ್ಪಿನ ಮಿಕ್ಸ್ ಸೊಪ್ಪಿನ ರೊಟ್ಟಿ, ಮಿಕ್ಸ್ ಸೊಪ್ಪಿನ ರೊಟ್ಟಿ ರೆಡಿ ನೋಡಿದೆ.
ಸೊ ನಾನು ರೊಟ್ಟಿಗೆ ಮೆಣಸಿನ್ಕಾಯಿ ಹಾಕಿಲ್ಲ, ಹಾಗಾಗಿ ಚಟ್ನಿ ಪುಡಿ ಬಳಸ್ತಾ ಇದ್ದೀನಿ ನಾನು.
ಇದಕ್ಕೊಂದು ಸ್ವಲ್ಪ ತುಪ್ಪ, ಇದು ಕೂಡ ಊರಿಂದ ತುಪ್ಪ. ಆಮೇಲೆ ಮತ್ತೆ ಬೆಳಗ್ಗೆ ಮಾಡಿದ್ದಂತಹ ಇದು ಎಗ್ ರೈಸ್. ನಾನು ಬೆಳಗ್ಗೆ ತಿಂದಿಲ್ಲ, ಸೊ ಇವಾಗ ಟೇಸ್ಟ್ ಮಾಡೋಣ. ಟೇಸ್ಟ್ ಕೂಡ ನಾನು ಮಾಡಿಲ್ಲ, ಪೂಜೆ ಮಾಡಬೇಕಲ್ಲ ಅಂತ. ಸೊ ಇವಾಗ ಟೇಸ್ಟ್ ಮಾಡ್ತೀನಿ ನಾನು. ತುಪ್ಪ, ಮೊಸರು, ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ, ಮೊಸರು. ಸಕ್ಕತ್ತಾಗಿದೆ. ಇದಕ್ಕೇನು ಕಾಂಬಿನೇಷನ್ನೇ ಬೇಕಾಗಲ್ಲ, ತುಪ್ಪ ಇದ್ರೇನು ಸಾಕು. ಬರೀ ನೋಡಿ ಈ ಥರ ತುಪ್ಪ ಅದ್ರ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ. ಈ ಥರ ರೊಟ್ಟಿ ನೀವು ಮಾಡ್ಕೊಳ್ಳಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಸೊಪ್ಪಿನ ಪಲ್ಯ ಬಸ್ಸಾರೆಲ್ಲ ಮಾಡಿದಾಗ ಅಷ್ಟಾಗಿ ತಿನ್ನಲ್ಲ ಅಲ್ಲ. ಸೊ ಈ ಥರ ಮಾಡಿದ್ರೆ ಎಲ್ಲ ಏನೇನು ಬೇಕೋ ಅವ್ರಿಗೆ ಬಿ ಟ್ವೆಲ್ಲು ಎಲ್ಲ ಸಿಕ್ಬಿಡುತ್ತೆ, ವಿಟಮಿನ್ಸು ಎಲ್ಲ. ರಾಗಿ ಹಾಕಿದ್ದೀವಿ, ರಾಗಿ ಕೂಡ ಮುದ್ದೆನೂ ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ ಅಲ್ವಾ, ನಮ್ಮ ಫೋರ್ಸಿಗೆ ತಿಂತಾರೆ. ಈ ಥರ ಮಾಡಿದ್ರೆ ಎಷ್ಟು ರುಚಿಯಾಗಿದೆ ಗೊತ್ತಾ, ಇನ್ನೊಂದೆರಡು ತಿನ್ನೋಣ ಅನಿಸ್ತದೆ, ಚೆನ್ನಾಗಿದೆ. ಮೊಸರು ಸಖತ್ತಾಗಿದೆ. ಎಗ್ ರೈಸ್ ಟೇಸ್ಟ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿದೆ. ತಣ್ಣಗಾಗಿರೋದಕ್ಕೆ, ನಂಗೆ ತಣ್ಣಗಾಗಿದ್ರೆ ಇಷ್ಟ ಆಗಲ್ಲ. ನಂಗೆ ಊಟ ಬಿಸಿ ಬಿಸಿ ಇರಬೇಕು. ಬಿಸಿ ಮಾಡ್ಕೊಳ್ಳೋದು ನಾನು ಮರ್ತುಬಿಟ್ಟೆ. ಚೆನ್ನಾಗಿದೆ ಇದು, ಟೇಸ್ಟ್ ಚೆನ್ನಾಗಿದೆ. ಎಗ್ ರೈಸು ಕೂಡ ಚೆನ್ನಾಗಿದೆ. ಹ್ಞೂ ಹ್ಞೂ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮದು ಅಭಿಪ್ರಾಯನ ತಿಳಿಸಿ ಮತ್ತು ನಾನು ಯಾವ ಥರ ವ್ಲಾಗ್ಸ್ನ ಮಾಡಬೇಕು, ಇಂಪ್ರೂವೈಸ್ ಮಾಡ್ಕೋಬೇಕು ಅನ್ನೋದನ್ನು. Thank you guys, thank you so much for watching.
We've been waiting for.